ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಇಪ್ಪತ್ತ ಆರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ನಾಲ್ಕು ಸ್ಟ್ರಕ್ಚರ್ಗಳನ್ನು ಕಲಿತು ಆ ಸ್ಟ್ರಕ್ಚರ್ಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಸರಿ, ನಾವು ಮೊದಲು ಕಲಿಯುತ್ತಿರುವಂತಹ ಸ್ಟ್ರಕ್ಚರ್ ಇದು. ಮೊದಲಿಗೆ ಯು ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಹಾಗೆ ಬಂದರೆ ನೀನು ಏನೋ ಒಂದು ಇದ್ದೆ ಅಥವಾ ಆಗಿದ್ದೆ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಅಥವಾ ನೀವು ಏನೋ ಒಂದು ಇದ್ದೀರಿ ಅಥವಾ ಆಗಿದ್ದೀರಿ ಅನ್ನುವ ಅರ್ಥ ಕನ್ನಡದಲ್ಲಿ ಸಿಗ್ತದೆ, ಸರಿನಾ? ಬನ್ನಿ ವಾಕ್ಯಗಳನ್ನು ರಚಿಸಿ ಕಲಿಯೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯ. ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್ you ಬರಬೇಕು, ವರ್ ವರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು, ಆಯಿತಾ? ಯು ಎಲ್ಲಿ ಬಂದಿದೆ? ಸಬ್ಜೆಕ್ಟ್ನ ಜಾಗದಲ್ಲಿ ಯು ಬಂದಿದೆ, ಸರಿನಾ? ಉದಾಹರಣೆಗೆ ನೀನು ಒಬ್ಬ ಶಿಕ್ಷಕ ಆಗಿದ್ದೆ, ಇದನ್ನು ಇಂಗ್ಲಿಷ್ನಲ್ಲಿ you were a teacher ಅಂತೇಳಿ ಹೇಳ್ತೇವೆ. ಇಲ್ಲಿ ಯು ಬಂತು, ಯು ಬಂತು, ಆಮೇಲೆ ವರ್ ಬಂತು, ವರ್ ಬಂತು, ಆಮೇಲೆ ಅ ಟೀಚರ್ ಅನ್ನುವಂತಹ ಒಂದು ನೌನ್ ಬಂತು. ಹೀಗೆ ಬಂದಾಗ ಕನ್ನಡದಲ್ಲಿ ನೀನು ಒಬ್ಬ ಶಿಕ್ಷಕ ಆಗಿದ್ದೆ ಅನ್ನೋದು ಆಗ್ತದೆ, ಆಯಿತಾ? ಇಲ್ಲಿ ನೀನು ಅಂದರೆ you, were ಅಂದರೆ ಆಗಿದ್ದೆ ಅಂತ, ಆಯಿತಾ? ನೀನು ಆಗಿದ್ದೆ, you were ಏನಾಗಿದ್ದೆ? ಅ ಟೀಚರ್, ಒಬ್ಬ ಶಿಕ್ಷಕ. ಅಂದರೆ ಭೂತಕಾಲದಲ್ಲಿ ನೀನು ಒಬ್ಬ ಶಿಕ್ಷಕ ಆಗಿದ್ದೆ ಅಂತ ಹೇಳುವಂಥದ್ದು, ಆಯಿತಾ? ನಾವು ಭೂತಕಾಲದಲ್ಲಿ ಯಾರೋ ಒಬ್ಬರು ಏನೋ ಒಂದು ಆಗಿದ್ರು ಅಂತೇಳಿ ಹೇಳಲಿಕ್ಕೆ ಈ ಸ್ಟ್ರಕ್ಚರನ್ನು ಬಳಸ್ತೇವೆ, ಸರಿನಾ? ನೆಕ್ಸ್ಟ್, ನೀವು ಶಿಕ್ಷಕರು ಆಗಿದ್ದೀರಿ, you were teachers. ಇಲ್ಲಿ ಒಬ್ರಿಗಿಂತ ಜಾಸ್ತಿ ಜನರಿಗೆ ಹೇಳುವಂಥದ್ದು, ಆಯಿತಾ? ಅಥವಾ ಒಬ್ಬರಿಗೆ ಹೇಳುವಂಥದ್ದು ಮರ್ಯಾದೆ ಕೊಟ್ಟು. ಸೊ ಇದ್ರ ಬಗ್ಗೆ ನಾನು ಮುಂಚೆ ಹೇಳಿದ್ದೇನೆ ಅಲ್ವಾ? ಸೊ ಇಲ್ಲಿ ನೀವು ಆಗಿದ್ದೀರಿ ಅಂತ ಹೇಳಲಿಕ್ಕೆ you were ಅನ್ನು ಬಳಸ್ತೇವೆ, ಆಮೇಲೆ ಶಿಕ್ಷಕರು ಅಂತ ಹೇಳಲಿಕ್ಕೆ ಟೀಚರ್ಸ್ ಅನ್ನು ಬಳಸ್ತೇವೆ. ಸ್ಟ್ರಕ್ಚರ್ ಏನಾಯಿತು? ಯು ಬಂತು, ಯು ಬಂತು, ವರ್ ಬಂತು, ವರ್ ಬಂತು, ಆಮೇಲೆ ಟೀಚರ್ಸ್ ಅನ್ನುವಂತಹ ಒಂದು ನೌನ್ ಬಂತು, ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿದ್ದೆ. ಇದನ್ನು ನಾವು ಮಾತನಾಡುವಾಗ ನೀನು ಸುಂದರವಾಗಿ ಇದ್ದೆ ಅಂತೇಳಿ ಹೇಳ್ತೇವೆ ಅಲ್ವಾ? ಇದನ್ನು ಇಂಗ್ಲಿಷ್ನಲ್ಲಿ you were beautiful ಅಂತೇಳಿ ಹೇಳ್ತೇವೆ. ಯು ಬಂತು, ವರ್ ಬಂತು, ಯು ಬಂತು, ವರ್ ಬಂತು, ಆಮೇಲೆ ಬ್ಯೂಟಿಫುಲ್ ಅನ್ನುವಂತಹ ಒಂದು ಅಜೆಕ್ಟಿವ್ ಬಂತು, ಆಯಿತಾ? ನೀನು ಆಗಿದ್ದೆ ಅಂತೇಳಿ ಹೇಳಲಿಕ್ಕೆ you were ಅನ್ನು ಬಳಸ್ತೇವೆ, ಆಮೇಲೆ ಸುಂದರ ಅಂತ ಹೇಳಲಿಕ್ಕೆ ಬ್ಯೂಟಿಫುಲ್ ಅನ್ನೋದನ್ನು ಹೇಳ್ತೇವೆ, ಬಳಸ್ತೇವೆ, ಆಯಿತಾ? ನೀನು ಸುಂದರ ಆಗಿದ್ದೆ ಅಂದರೆ ನೀನು ಭೂತಕಾಲದಲ್ಲಿ ಚಂದ ಇದ್ದಿ ಅಥವಾ ಸುಂದರವಾಗಿದ್ದಿ ಅಂತೇಳಿ ಹೇಳುವಂಥದ್ದು. ಭೂತಕಾಲದಲ್ಲಿ ನೀನು ಸುಂದರವಾಗಿದ್ದೆ ಅಂತ.
ಸರಿನಾ? ನೀವು ಸುಂದರ ಆಗಿದ್ದೀರಿ, ನೀವು ಸುಂದರವಾಗಿ ಇದ್ದೀರಿ. ಇದನ್ನು ಇಂಗ್ಲೀಷ್ನಲ್ಲಿ you were beautiful ಅಂತಲೇ ಹೇಳ್ತೇವೆ, ಆಯಿತಾ? ಈ ವಾಕ್ಯವನ್ನು ನೀವು ಒಬ್ಬರಿಗೂ ಹೇಳ್ಬೋದು ಮರ್ಯಾದೆ ಕೊಟ್ಟು, ಅಥವಾ ಹಲವಾರು ಜನರಿಗೂ ಹೇಳಿ ಹೇಳಬಹುದು, ಸರಿನಾ? ನೀವು ಆಗಿದ್ದೀರಿ, you were, Sundara beautiful, ಈ ರೀತಿ, ಆಯಿತಾ? ನೆಕ್ಸ್ಟ್, ನೀನು ಇಲ್ಲಿ ಇದ್ದೆ, you were here. ನಾನು ಆಗ ಬಂದಾಗ ನೀನು ಇಲ್ಲಿದ್ದೆ, ಅಂದರೆ ಭೂತಕಾಲದಲ್ಲಿ ನೀನು ಇಲ್ಲಿ ಇದ್ದೆ ಅಂತೇಳಿ ಹೇಳುವಂಥದ್ದು. ನೀನು ಇಲ್ಲಿ ಇದ್ದೆ, ಇಲ್ಲಿ ನೀನು ಇದ್ದೆ ಅಂತ ಹೇಳಲಿಕ್ಕೆ you were ಅನ್ನು ಬಳಸ್ತೇವೆ, ಇಲ್ಲಿ ಅಂತ ಹೇಳಲಿಕ್ಕೆ ಹಿಯರ್ ಅನ್ನು ಬಳಸ್ತೇವೆ. ಹಿಯರ್ ಒಂದು ಆಡ್ವರ್ಬ್, ಆಯಿತಾ? ನೀವು ಇಲ್ಲಿ ಇದ್ದೀರಿ, you were here. ನೀವು ಇದ್ದೀರಿ, you were, ಇಲ್ಲಿ ಅಂದರೆ ಹಿಯರ್, ಸರಿನಾ? ನೆಕ್ಸ್ಟ್, ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಯು ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, ನೀನು ಒಬ್ಬ ಶಿಕ್ಷಕ ಆಗಿದ್ದೆಯೇ? Were you a teacher? Were ಬಂತು, ಯು ಬಂತು, ವರ್ ಬಂತು, ಯು ಬಂತು, ಅ ಟೀಚರ್ ನೌನ್, ಆಯಿತಾ? ಅಂದರೆ ನೀನು ಮುಂಚೆ ಒಬ್ಬ ಶಿಕ್ಷಕ ಆಗಿದ್ದೆಯೇ, ಭೂತಕಾಲದಲ್ಲಿ ಒಬ್ಬ ಶಿಕ್ಷಕ ಆಗಿದ್ದೆಯೇ ಅಂತ ಕೇಳುವಂಥದ್ದು, ಪ್ರಶ್ನೆ ಕೇಳುವಂಥದ್ದು, ಆಯಿತಾ? ನೀವು ಶಿಕ್ಷಕರು ಆಗಿದ್ದೀರೇ? Were you teachers? Were you teachers? ನೀವು ಶಿಕ್ಷಕರು ಆಗಿದ್ದೀರೇ? Were you teachers? ಸರಿನಾ? ನೀವು ಮತ್ತೊಬ್ಬರಿಗೆ ಮರ್ಯಾದೆ ಕೊಟ್ಟು ನೀವು ಶಿಕ್ಷಕರು ಆಗಿದ್ದೀರೇ ಅಂಥೇಳಿ ಒಬ್ಬರಿಗೆ ಹಿರಿಯರಿಗೆ ಮರ್ಯಾದೆ ಕೊಟ್ಟು ಇಂಗ್ಲೀಷ್ನಲ್ಲಿ ಇದೇ ವಾಕ್ಯವನ್ನು ಕೇಳಬೇಕಾಗ್ತದೆ, ಆಯಿತಾ? ಇದನ್ನು ಹೇಳಲಿಕ್ಕಾಗೋದಿಲ್ಲ. ಇದರ ಅರ್ಥ ಏನಂದರೆ ಹಲವಾರು ಜನರಿಗೆ ನೀವು ಕೇಳ್ತಾ ಇದ್ದೀರಿ ಅಂತ. ಯಾಕಂದರೆ ಟೀಚರ್ಸ್ ಅಂದರೆ ಏನು ಹೇಳಿ, ಬಹುವಚನ ಅಲ್ವಾ? ಸೊ ಒಬ್ರಿಗಿಂತ ಜಾಸ್ತಿ ಜನರು ಇದ್ದರೆ ನೀವೆಲ್ಲರೂ ಟೀಚರ್ಸ್ ಆಗಿದ್ದರೆ ಅಂಥೇಳಿ ಕೇಳಲಿಕ್ಕೆ ಈ ವಾಕ್ಯವನ್ನು ಬಳಸ್ತೇವೆ. ಅದೇ ಒಬ್ಬರಿಗೆ ನೀವು ಗೌರವ ಕೊಟ್ಟು ನೀವು ಶಿಕ್ಷಕರಾಗಿದ್ದರೆ ಅಂಥೇಳಿ ಕೇಳಲಿಕ್ಕೆ ವರ್ you a teacher ಅಂತ ಇಂಗ್ಲೀಷ್ನಲ್ಲಿ ಕೇಳ್ತೇವೆ, ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿದ್ದೆಯೇ? ನೀನು ಸುಂದರ ಆಗಿದ್ದೆಯೇ? Were you beautiful? ನೀವು ಸುಂದರ ಆಗಿದ್ದೀರೇ? Were you beautiful? ಈ ರೀತಿ, ಸರಿನಾ? ನೆಕ್ಸ್ಟ್, ನೀನು ಇಲ್ಲಿ ಇದ್ದೆಯೇ? Were you here? ನೀವು ಇಲ್ಲಿ ಇದ್ದೀರೇ? Were you here? ಸರಿನಾ? ಸೊ ಈ ಸ್ಟ್ರಕ್ಚರನ್ನು ನೀವು ಮುಂಚೆ ಕಲ್ತಾಗಿದೆ, ಹಾಗಾಗಿ ನಾನು ಪದೇ ಪದೇ ಬಿಡಿಸಿ ಬಿಡಿಸಿ ಹೇಳುವುದಿಲ್ಲ, ನಿಮಗೆ ಬೋರ್ ಆಗ್ತದೆ ಅಂಥೇಳಿ, ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಮೊದಲು ಯು ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, ನೀವು ಶಿಕ್ಷಕರಾಗಿರಲಿಲ್ಲ, ನೀವು ಶಿಕ್ಷಕರು ಆಗಿರಲಿಲ್ಲ, You were not a teacher. ನೀವು ಮುಂಚೆ ಶಿಕ್ಷಕರಾಗಿರಲಿಲ್ಲ, ನೀವು ಡಾಕ್ಟರ್ ಆಗಿದ್ರಿ.
ಅಂದರೆ ಭೂತಕಾಲದಲ್ಲಿ ಏನೋ ಒಂದು ಆಗಿರಲಿಲ್ಲ ಅಂತ ಹೇಳಲಿಕ್ಕೆ ಈ ಸ್ಟ್ರಕ್ಚರನ್ನು ಬಳಸ್ತೇವೆ, ಆಯಿತಾ? ಯು ಬಂತು, ವರ್ ಬಂತು, ನಾಟ್ ಬಂತು, ಯು ಬಂತು, ವರ್ ಬಂತು, ನಾಟ್ ಬಂತು, ಆಮೇಲೆ ಅ ಟೀಚರ್ ನೌನ್. ನೀವು ಶಿಕ್ಷಕರಾಗಿರಲಿಲ್ಲ, you were not teachers. ಇಲ್ಲಿ you were not teachers ಅಂದರೆ ಹಲವಾರು ಜನರಿದ್ದಾರೆ, ಹಲವಾರು ಜನರಿಗೆ ನೀವು ಹೇಳುವಂಥದ್ದು ನೀವು ಟೀಚರ್ಸ್ ಆಗಿರಲಿಲ್ಲ ಅಂಥೇಳಿ, ಸರಿನಾ? ನೆಕ್ಸ್ಟ್, ನೀನು ಸುಂದರ ಆಗಿರಲಿಲ್ಲ, you were not beautiful. ನೀವು ಸುಂದರ ಆಗಿರಲಿಲ್ಲ, you were not beautiful. ನೀನು ಇಲ್ಲಿ ಇರಲಿಲ್ಲ, you were not here. ನೀವು ಇಲ್ಲಿ ಇರಲಿಲ್ಲ, you were not here. ಆಯಿತಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಯು ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ, ನೀನು ಒಬ್ಬ ಶಿಕ್ಷಕ ಆಗಿರಲಿಲ್ಲವೇ? Were you not a teacher? ನೋಡಿ, ವರ್ ಬಂತು, ಯು ಬಂತು, ನಾಟ್ ಬಂತು, ವರ್ ಬಂತು, ಯು ಬಂತು, ನಾಟ್ ಬಂತು, ಆಮೇಲೆ ಅ ಟೀಚರ್ ನೌನ್ ಬಂತು. ನೀನು ಒಬ್ಬ ಶಿಕ್ಷಕ ಆಗಿರಲಿಲ್ಲವೇ? ನಕಾರಾತ್ಮಕ ಪ್ರಶ್ನೆ. ಆಗಿರಲಿಲ್ಲ ನಕಾರಾತ್ಮಕ ವಾಕ್ಯ, ಆಗಿರಲಿಲ್ಲವೇ ನಕಾರಾತ್ಮಕ ಪ್ರಶ್ನೆ, ಸರಿನಾ? ನೀವು ಶಿಕ್ಷಕರಾಗಿರಲಿಲ್ಲವೇ? Were you not teachers? ನೀನು ಸುಂದರ ಆಗಿರಲಿಲ್ಲವೇ? Were you not beautiful? ನೀವು ಸುಂದರ ಆಗಿರಲಿಲ್ಲವೇ? Were you not beautiful? ನೀನು ಇಲ್ಲಿ ಇರಲಿಲ್ಲವೇ? Were you not here? ನೀವು ಇಲ್ಲಿ ಇರಲಿಲ್ಲವೇ? Were you not here? ಈ ರೀತಿ, ಸರಿನಾ? ಸೊ ನಾವು ಈ ವಾಕ್ ಈ ಈಗಷ್ಟೇ ಕಲಿತಂತಹ ಸ್ಟ್ರಕ್ಚರ್ಗಳು ಇವು ನೋಡಿ. You, were ಇವುಗಳಲ್ಲಿ ಒಂದು. ನಿಜವಾಗಿಯೂ ಸ್ಟ್ರಕ್ಚರ್ ಯಾವುದು? ಇದು. ಮೊದಲು ಸಬ್ಜೆಕ್ಟ್, ಆಮೇಲೆ ವರ್, ಆಮೇಲೆ ಇವುಗಳಲ್ಲಿ ಒಂದು. ಸಬ್ಜೆಕ್ಟ್ನ ಜಾಗದಲ್ಲಿ ಯು ಬಂದಿದೆ ಅಲ್ವಾ? ಯು ಬಂದಿದೆ ಅಷ್ಟೇ. ಸೊ ನೆಕ್ಸ್ಟ್ ಸ್ಟ್ರಕ್ಚರ್ ಇದು, ಅದರ ನೆಕ್ಸ್ಟ್ ಸ್ಟ್ರಕ್ಚರ್ ಇದು, ಅದರ ನೆಕ್ಸ್ಟ್ ಸ್ಟ್ರಕ್ಚರ್ ಇದು, ಸರಿನಾ? ಪುನಃ ನಾನು ಹೇಳ್ತಾ ಇದ್ದೇನೆ, ಏನೇ ಬದಲಾವಣೆ ಆದರೂ ಮೊದಲ ಎರಡು ಪದಗಳಲ್ಲಿ ಮಾತ್ರ. ನೋಡಿ, subject were, were subject, subject were, were subject, ಸರಿನಾ? ಸೊ ಸುಲಭ ನಿಮಗೆ ನೆನ್ಪಿಟ್ಕೊಳ್ಳಿಕ್ಕೆ, ಅರ್ಥ ಆಯ್ತಾ? ನೆಕ್ಸ್ಟ್ ನಾವು ಕಲಿಯುತ್ತಿರುವಂತಹ ಸ್ಟ್ರಕ್ಚರ್ ವಿ, ವಿ ಸಬ್ಜೆಕ್ಟ್ ಆಗಿ ಬಳಸುವಂಥದ್ದು. ವಿ ವರ್ ಬಂದು ಇವುಗಳಲ್ಲಿ ಒಂದು ಬಂದರೆ ನಾವು ಏನೋ ಒಂದು ಇದ್ದೆವು ಅಥವಾ ಆಗಿದ್ದೆವು ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಬೇಗ ಬೇಗ ನಾನು ನಿಮಗೆ ಈ ಸ್ಟ್ರಕ್ಚರನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಹೇಳ್ಕೊಡ್ತೇನೆ.
ಪಾಸಿಟಿವ್ ವಾಕ್ಯ ಮಾಡಲಿಕ್ಕೆ ವಿ ಬಂದು ವರ್ ಬಂದು ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ we were teachers, ನಾವು ಶಿಕ್ಷಕರು ಆಗಿದ್ದೆವು. We were teachers, ನಾವು ಮುಂಚೆ ಶಿಕ್ಷಕರಾಗಿದ್ದೆವು, ಈಗ ರಿಟೈರ್ ಆಗಿದ್ದೇವೆ. We were teachers, we ಬಂತು ವರ್ ಬಂತು, ವಿ ಬಂತು ವರ್ ಬಂತು, ಆಮೇಲೆ ಟೀಚರ್ಸ್ ನೌನ್ ಬಂತು. ವಿ ವರ್ ಅಂದರೆ ನಾವು ಆಗಿದ್ದೆವು ಅಂತ ಅರ್ಥ, ಟೀಚರ್ಸ್ ಶಿಕ್ಷಕರು. ಸರಿನಾ? ನೆಕ್ಸ್ಟ್ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ವಿ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ ವರ್ we beautiful, ನಾವು ಸುಂದರವಾಗಿದ್ದೇವೆ. ನಾವು ಕಳೆದ ವಾರ ನಾಟಕದಲ್ಲಿ ಸುಂದರವಾಗಿದ್ದೇವೆ. Were we beautiful? Were ಬಂತು ವಿ ಬಂತು, ವರ್ ಬಂತು ವಿ ಬಂತು, ಆಮೇಲೆ ಬ್ಯೂಟಿಫುಲ್ ಅಡ್ಜೆಕ್ಟಿವ್. ನಕಾರಾತ್ಮಕ ಪ್ರಶ್ನೆ ನ ಸಾರಿ ನಕಾರಾತ್ಮಕ ವಾಕ್ಯ ಮಾಡಲಿಕ್ಕೆ ಮೊದಲು ವಿ ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ we were not here, ನಾವು ಇಲ್ಲಿ ಇರಲಿಲ್ಲ. ಇಲ್ಲಿ we were not ಅಂದರೆ ನಾವು ಇರಲಿಲ್ಲ ಅಂತ, ಹಿಯರ್ ಅಂದರೆ ಇಲ್ಲಿ ಅಂತ. We were not, we were not, ಆಮೇಲೆ ಹಿಯರ್ ಒಂದು ಅಡ್ವರ್ಬ್. ಸರಿನಾ? ನೆಕ್ಸ್ಟ್ ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ವರ್ we not ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ ವರ್ we not teachers, ನಾವು ಶಿಕ್ಷಕರಾಗಿರಲಿಲ್ಲವೇ. Were we not teachers? Were ಬಂತು ವಿ ಬಂತು ನಾಟ್ ಬಂತು, ವರ್ ಬಂತು ವಿ ಬಂತು ನಾಟ್ ಬಂತು, ಆಮೇಲೆ ಟೀಚರ್ಸ್. ಸರಿನಾ? ಸೊ ಇವು ವಿಯನ್ನು ಸಬ್ಜೆಕ್ಟ್ ಆಗಿ ಹೊಂದ್ ಇರುವಂಥವು. ಸರಿನಾ? ನೆಕ್ಸ್ಟ್ ಸ್ಟ್ರಕ್ಚರ್ they ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಹಾಗೆ ಬಂದರೆ ಅವರು ಅಥವಾ ಅವು ಇದ್ದರು, ಆಗಿದ್ದರು, ಇದ್ದವು ಅಥವಾ ಆಗಿದ್ದವು ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಬನ್ನಿ ಸ್ಟ್ರಕ್ಚರ್ಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ಸ್ಟ್ರಕ್ಚರ್, ಪಾಸಿಟಿವ್ ವಾಕ್ಯ. They ಬರಬೇಕು, ವರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ they were teachers, ಅವರು ಶಿಕ್ಷಕರು ಆಗಿದ್ದರು. ಅವರು ಮುಂಚೆ ಶಿಕ್ಷಕರಾಗಿದ್ದರು, ಅವರು ಮುಂಚೆ ಮೊದಲು ಶಿಕ್ಷಕರಾಗಿದ್ದರು, ಈಗ ರಿಟೈರ್ ಆಗಿದ್ದಾರೆ. ದೇ ಬಂತು ವರ್ ಬಂತು, ದೇ ಬಂತು ವರ್ ಬಂತು, ಟೀಚರ್ಸ್ ನೌನ್ ಬಂತು. They were ಅಂದರೆ ಅವರು ಆಗಿದ್ದರು ಅಂತ ಅರ್ಥ, ಟೀಚರ್ಸ್ ಅಂದರೆ ಶಿಕ್ಷಕರು. ಪ್ರಶ್ನೆ ಮಾಡಲಿಕ್ಕೆ ವರ್ ಬರಬೇಕು, ದೇ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ ವರ್ they beautiful, ಅವರು ಸುಂದರವಾಗಿ ಇದ್ದರೆ, ಅವರು ಸುಂದರ ಆಗಿದ್ದರೆ, ಆ ರೀತಿ ಕೂಡ ಕೇಳ್ಬೋದು. ಅವರು ಸುಂದರವಾಗಿದ್ದರೆ ವರ್ ಬಂತು ದೇ ಬಂತು, ವರ್ ಬಂತು ದೇ ಬಂತು, ಬ್ಯೂಟಿಫುಲ್ ಬಂತು, ಅಡ್ಜೆಕ್ಟಿವ್ ಬಂತು.
ಸರಿನಾ? ನೆಕ್ಸ್ಟ್ ನೆಗೆಟಿವ್ ಮಾಡಲಿಕ್ಕೆ ದೇ ಬರಬೇಕು, ವರ್ ಬರಬೇಕು, ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ they were not here, ಅವರು ಇಲ್ಲಿ ಇರಲಿಲ್ಲ. They were not, they were not, ಆಮೇಲೆ ಹಿಯರ್ ಒಂದು ಅಡ್ವರ್ಬ್. ಸರಿನಾ? ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ದೇ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ ವರ್ they not teachers, ಅವರು ಶಿಕ್ಷಕರಾಗಿರಲಿಲ್ಲವೇ? ವರ್ ಬಂತು, ದೇ ಬಂತು, ನಾಟ್ ಬಂತು, ವರ್ ಬಂತು, ದೇ ಬಂತು, ನಾಟ್ ಬಂತು, ಆಮೇಲೆ ಟೀಚರ್ಸ್ ನೌನ್ ಬಂತು. ಸರಿನಾ? ಸೊ ಇದೊಂದು ಸ್ಟ್ರಕ್ಚರ್. ಅರ್ಥ ಆಯ್ತಾ? ನಾನು ಬೇಗ ಬೇಗ ಹೇಳಿದೆ, ಯಾಕಂದರೆ ನಿಮಗೆ ಅರ್ಥ ಆಗ್ತದೆ ಇದು ಅಂತ ತಿಳ್ಕೊಂಡು. ಸರಿನಾ? ನೆಕ್ಸ್ಟ್ ಪ್ಲೂರಲ್ ಸಬ್ಜೆಕ್ಟ್ನದ್ದು ಇದು ಮುಖ್ಯ ಆಯಿತಾ? ನಾನು ಹೇಳಿದ್ದೇನೆ ಯಾವತ್ತು ಪ್ಲೂರಲ್ ಸಬ್ಜೆಕ್ಟ್ನ ಸ್ಟ್ರಕ್ಚರ್ ಬರ್ತದೆ, ಅದು ಮುಖ್ಯವಾಗಿ ನೀವು ಕಲ್ತ್ಕೊಳ್ಬೇಕು ಅಂತ ಹೇಳಿ. ಯಾಕಂದರೆ ಸಾಮಾನ್ಯವಾಗಿ ನಾವು ಇಂಥದ್ದೇ ಬಳಸ್ತೇವೆ ಮಾತನಾಡುವಾಗ, ಆಯಿತಾ? ಸೊ ಪ್ಲೂರಲ್ ಸಬ್ಜೆಕ್ಟ್ನ ಸ್ಟ್ರಕ್ಚರ್ ಈ ರೀತಿ ಇರ್ತದೆ. ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರ್ತದೆ, ಆಮೇಲೆ ವರ್ ಬರ್ತದೆ, ಆಮೇಲೆ ಇವುಗಳಲ್ಲಿ ಒಂದು ಬರ್ತದೆ. ಹಾಗೆ ಬಂದಾಗ ಕನ್ನಡದಲ್ಲಿ ಬಹುವಚನದ ನಾಮಪದ ಬಂದು ಅದರ ಜೊತೆ ಕೊನೆಯಲ್ಲಿ ಇದ್ದರು ಅಥವಾ ಆಗಿದ್ದರು ಅಥವಾ ಇದ್ದವು ಅಥವಾ ಆಗಿದ್ದವು ಅನ್ನುವುದು ಬರ್ತದೆ. ಸರಿನಾ? ಬನ್ನಿ ಉದಾಹರಣೆ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್, ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ the dogs were hungry ಅಂದರೆ ನಾಯಿಗಳು ಹಸಿದಿದ್ದವು ಅಂತ. ನೋಡಿ, ಈ ಹಸಿದಿದ್ದವು ಅನ್ನುವುದು ಎರಡು ಪದಗಳಿಂದ ಆಗಿದೆ, ಹಸಿದು ಇದ್ದವು ಅಂತ. ನೀವು ಕನ್ಫ್ಯೂಸ್ ಆಗಬಾರ್ದು ಇದನ್ನು ನೋಡಿಕೊಂಡು, ಆಯ್ತಾ? ನಾಯಿಗಳು ಹಸಿದು ಇದ್ದವು, ಅದನ್ನು ನಾವು ಹಸಿದಿದ್ದವು ಅಂತೇಳಿ ಹೇಳ್ತೇವೆ. ಸರಿನಾ? ಅಲ್ಲಿ ಇರುವಂತಹ ಕೊನೆ ಪದ ಇದ್ದವು ಅನ್ನುವಂಥದ್ದು, ಆಯ್ತಾ? ಇದನ್ನು ಇಂಗ್ಲಿಷ್ನಲ್ಲಿ the dogs were hungry ಅಂತೇಳಿ ಹೇಳ್ತೇವೆ. ಇಲ್ಲಿ the dogs ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಬಹುವಚನದ ನಾಮಪದ ಇದು, ಆಯ್ತಾ? ಕರ್ತೃಪದ ನಾಮಪದ ಇಲ್ಲಿ the dogs plural subject. ಸರಿನಾ? The dogs ಅಂದರೆ ನಾಯಿಗಳು, ವರ್ ಅಂದರೆ ಇದ್ದವು, ಹಂಗ್ರಿ ಅಂದರೆ ಹಸಿದು, ಆಯ್ತಾ? The dogs were hungry, ಇದು ಪಾಸಿಟಿವ್ ವಾಕ್ಯದ ಸ್ಟ್ರಕ್ಚರ್. ಇನ್ನು ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ ವರ್ his shirts new, ಅವನ ಅಂಗಿಗಳು ಹೊಸದಾಗಿ ಇದ್ದವೇ, ಅವನ ಅಂಗಿಗಳು ಹೊಸದಾಗಿ ಇದ್ದವೇ ಅಥವಾ ಹೊಸತು ಆಗಿದ್ದವೇ, ಯಾವ ರೀತಿ ಕೂಡ ಬಿಡಿಸಬಹುದು ನೀವು, ಆಯ್ತಾ? ಇದನ್ನು ಈ ರೀತಿ ನಾವು ಇಂಗ್ಲಿಷ್ನಲ್ಲಿ ಹೇಳ್ತೇವೆ. ಮೊದಲು ವರ್, ವರ್, ಆಮೇಲೆ his shirts, ಇದು ಪ್ಲೂರಲ್ ಸಬ್ಜೆಕ್ಟ್, ಆಮೇಲೆ ನ್ಯೂ, ಆಯ್ತಾ? ವರ್ his shirts new, ಈ ರೀತಿ, ಸರಿನಾ? ಇಲ್ಲಿ ಇದು ಪ್ಲೂರಲ್ ಸಬ್ಜೆಕ್ಟ್ ನೆನ್ಪಿಟ್ಕೊಳ್ಳಿ, ಅದಕ್ಕೆ ನಾನು ನೀಲಿ ಬಣ್ಣದಲ್ಲಿ ಬರ್ ಹಾಕಿದ್ದೇನೆ, ಅರ್ಥ ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ಮಾಡಲಿಕ್ಕೆ ಮೊದಲು ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ವರ್ not ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ your classmates were not here ಅಂದರೆ ನಿಮ್ಮ ಸಹಪಾಠಿಗಳು ಇಲ್ಲಿ ಇರಲಿಲ್ಲ. ಇಲ್ಲಿ ನಿಮ್ಮ ಸಹಪಾಠಿಗಳು, your classmates ಅನ್ನುವಂಥದ್ದು ಪ್ಲೂರಲ್ ಸಬ್ಜೆಕ್ಟ್, ಆಯಿತಾ? Your classmates ನಿಮ್ಮ ಸಹಪಾಠಿಗಳು, ಇರಲಿಲ್ಲ ಅಂತ ಹೇಳಲಿಕ್ಕೆ ವರ್ not ಅನ್ನು ಬಳಸ್ತೇವೆ. ಹಿಯರ್ ಅಂತ ಹೇಳಲಿಕ್ಕೆ ಇಲ್ಲಿ, ಆಯಿತಾ? ಇದು ನೆಗೆಟಿವ್ ವಾಕ್ಯದ ಸ್ಟ್ರಕ್ಚರ್. ಇನ್ನು ನಕಾರಾತ್ಮಕ ಪ್ರಶ್ನೆ ಮಾಡಲಿಕ್ಕೆ ಮೊದಲು ವರ್ ಬರಬೇಕು, ಆಮೇಲೆ ಪ್ಲೂರಲ್ ಸಬ್ಜೆಕ್ಟ್ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಇವುಗಳಲ್ಲಿ ಒಂದು ಬರಬೇಕು. ಉದಾಹರಣೆಗೆ were his parents not old, ಅವನ ಹೆತ್ತವರಿಗೆ ವಯಸ್ಸಾಗಿರಲಿಲ್ಲವೇ? ಅವನ ಹೆತ್ತವರಿಗೆ ವಯಸ್ಸಾಗಿರಲಿಲ್ಲವೇ? ನೋಡಿ, ಇಲ್ಲಿ ವರ್ ಬಂತು, ವರ್ ಬಂತು, ಆಮೇಲೆ his parents ಬಂತು, ಪ್ಲೂರಲ್ ಸಬ್ಜೆಕ್ಟ್, ಆಮೇಲೆ ನಾಟ್, ಆಮೇಲೆ ನಾಟ್, ಆಮೇಲೆ ಓಲ್ಡ್. ಈಗ ಇದನ್ನು ನೀವು ಇನ್ನೊಂದು ರೀತಿ ಕೂಡ ಹೇಳ್ಬೋದು, ಅವನ ಹೆತ್ತವರು ವಯಸ್ಕರಾಗಿರಲಿಲ್ಲವೇ, ವಯಸ್ಕರು ಆಗಿರಲಿಲ್ಲವೇ ಅಂತ ಕೂಡ ಕೇಳ್ಬೋದು, ಆಯಿತಾ? ಅದನ್ನು ನಾವು ಇಂಗ್ಲೀಷ್ನಲ್ಲಿ ಹೀಗೆ ಹೇಳುವಂಥದ್ದು. ನಾನು ಅದನ್ನು ಈ ರೀತಿ ಬರೆದಿದ್ದೇನಷ್ಟೇ, ಯಾಕಂದರೆ ನಾವು ಸಾಮಾನ್ಯವಾಗಿ ಮಾತನಾಡುವಾಗ ನಾವು ಈ ರೀತಿ ಹೇಳ್ತೇವೆ ಅಲ್ವಾ? ನಿಜವಾಗಿ ವಾಕ್ಯ ಏನು? ಅವನ ಹೆತ್ತವರು ವಯಸ್ಕರು ಆಗಿರಲಿಲ್ಲವೇ ಅಂಥೇಳಿ, ಸರಿನಾ? ಸೊ ನೀವು ಮಾತನಾಡುವಾಗ ಇಂಥ ವಾಕ್ಯ ಬಂದಾಗ ಹೇಗೆ ಅದನ್ನು ಇಂಗ್ಲೀಷಿಗೆ ಅನುವಾದ ಮಾಡೋದು ಅಂತ ಕನ್ಫ್ಯೂಸ್ ಆಗಬಾರ್ದು. ಯಾಕಂದರೆ ಕನ್ನಡದಲ್ಲಿ ನಾವು ಒಂದನ್ನೇ ಹಲವಾರು ರೀತಿ ಕೇಳಬಹುದು, ಆಯಿತಾ? ಆದರೆ ಇಂಗ್ಲೀಷ್ನಲ್ಲಿ ಅವುಗ ಅವುಗಳ ಎಲ್ಲದಕ್ಕೂ ಒಂದೇ ರೀತಿ ಇರ್ತದೆ. ಸೊ ನಿಮಗೆ ಇದು ಪ್ರಾಕ್ಟೀಸ್ ಮಾಡಿ ಮಾಡಿ ಬರ್ತದೆ, ಅರ್ಥ ಆಯ್ತಾ? ಸರಿ. ಸೊ ಇದು ಪ್ಲೂರಲ್ ಸಬ್ಜೆಕ್ಟ್ನ ಸ್ಟ್ರಕ್ಚರ್ ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ತಿಳ್ಕೊಂಡಿದ್ದೇನೆ. ಈಗ ಏನಂದರೆ ನಿಮ್ಮ ಒಂದು ಕರ್ತವ್ಯ, ನಿಮ್ಮ ಒಂದು ಜವಾಬ್ದಾರಿ, ನೀವು ಪ್ರಾಕ್ಟೀಸ್ ಮಾಡಬೇಕು. ಏನು ಇಲ್ಲಿ ಕಲ್ತ್ರಿ ನೋಡಿ, ಅದನ್ನು ನೀವು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಹಲವಾರು ಹೊಸ ವಾಕ್ಯಗಳನ್ನು ನೀವು ರಚಿಸಬೇಕು. ರಚಿಸಿದಾಗ ನಿಮಗೆ ಇನ್ನೂ ಜಾಸ್ತಿ ಗೊತ್ತಾಗ್ತಾ ಬರ್ತದೆ. ನೀವು ಇದನ್ನು ಒಂದು ಪಿಕ್ಚರ್ ನೋಡಿದಾಗೆ ನೋಡಿದರೆ ನಿಮಗೆ ಮತ್ತೊಂದು ದಿನ ಇದು ಯಾವುದು ನೆನಪಿಗೆ ಬರೋದಿಲ್ಲ, ಅರ್ಥ ಆಯ್ತಾ? ಸರಿ, ಈಗ ನಿಮಗೊಂದು ಎಕ್ಸಸೈಸ್. ವೈ, when ಹಾಗೂ ವೇರ್ ಇದನ್ನು ಯಾವ ಸೆಂಟೆನ್ಸ್ ಸ್ಟ್ರಕ್ಚರ್ ಜೊತೆ ಬಳಸ್ತೇವೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಲ್ವಾ? ಮುಂಚೆ ನಾವು ಕಲ್ತಿದ್ದೇವೆ. ಸೊ ಇದನ್ನು ಬಳಸ್ಕೊಂಡು ಪ್ರಶ್ನೆಗಳನ್ನು ನೀವು ರಚಿಸಬೇಕು. ಈ ವಾಕ್ಯದಲ್ಲಿ ನಾವು ಹಲವಾರು ಸ್ಟ್ರಕ್ಚರ್ಗಳನ್ನು ಕಲ್ತಿದ್ದೇವೆ ಅಲ್ವಾ? ಸೊ ಆ ಸ್ಟ್ರಕ್ಚರ್ಗಳನ್ನು ಬಳಸಿಕೊಂಡು ಅವುಗಳ ಮೊದಲು ಈ ಮೂರು ಪದಗಳನ್ನು ಹಾಕಿ ಹೊಸ ವಾಕ್ಯಗಳನ್ನು ರಚಿಸಿ ಈ ವಿಡಿಯೋವಿನ ಕಮೆಂಟ್ನಲ್ಲಿ ಹಾಕಬೇಕು, ಆಯಿತಾ? ಐದು ವಾಕ್ಯಗಳನ್ನು ನೀವು ರಚಿಸಬೇಕು. ನಾನು ನೋಡ್ತೇನೆ, ಐದು ವಾಕ್ಯಗಳನ್ನು ನೀವು ರಚಿಸಬೇಕು, ಸರಿನಾ?